ಅಲ್ಲ, ನೀವು ಇಷ್ಟು ದೊಡ್ಡ ಹಂಪ್ ಹಾಕಿದಿರಾ, ಮಾರ್ಕ್ ಇಲ್ಲ ಏನಿಲ್ಲ. ಈಗ ಜಸ್ಟ್ ನಾನು ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಬಿದ್ದಿ. ಈಗ ನೋಡಿ ಹಾಸ್ಪಿಟ್ಲಿಗೆ ಹೋಗಿ ಫ್ರಾಕ್ಚರ್ ಆಗಿದೆ. ಅಲ್ಲ, ಸೇಫ್ಟಿ ಪರ್ಪಸ್ ಹಂಪ್ ಹಾಕಿ, ಇದು ಹಂಪ್ ಹಾಕಿ ಎಷ್ಟು ದಿವಸ ಆಯ್ತು ಸರ್?
ಟ್ರಾಫಿಕ್ ಸ್ಲೋ ಆಗಲಿ ಅಂತ ಹಂಪ್ಸ್ ಹಾಕಿದರೆ ಇಲ್ಲಿ ಜೀವ ತೆಗೆಯೋ ಕಿಲ್ಲರ್ ಹಂಪ್ಸ್ಗಳಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಶಿವಮೊಗ್ಗದ ನವಲೆ ಸುತ್ತಮುತ್ತ ಹಾಕಿರ್ತಕ್ಕಂಥ ಹಂಪ್ಸ್ಗಳು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡ್ತವೆ. ಅದರ ಜೊತೆಗೆ ಸಾರ್ವಜನಿಕರು ಹಂಪ್ಸ್ ಹಾರಿಸಿದ ತಕ್ಷಣ ಸೀದಾ ನೇರವಾಗಿ ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ. ಇನ್ನು ಈ ಹಂಪ್ಸ್ಗಳು ಶಿವಮೊಗ್ಗದ ನವಲೆ ಸುತ್ತಮುತ್ತ ನವ್ಯಶ್ರೀ ಹಾಸ್ಪಿಟಲ್ ಏನಿದೆ ಅಲ್ಲಿ ಹಾಕಿರ್ತಕ್ಕಂಥದ್ದು. ಆ ಒಂದು ಹಂಪ್ಸ್ ಏನಿದೆ ಅದಕ್ಕೆ ಯಾವುದೇ ಥರದ ಚಿಹ್ನೆಗಳನ್ನು ಹಾಕಿಲ್ಲ ಅಥವಾ ಗೆರೆಗಳನ್ನು ಬಣ್ಣಗಳನ್ನು ಬಳಿದಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಆ ಹಂಪ್ಸ್ಗಳು ಕಾಣ್ತಾ ಇಲ್ಲ. ರಾತ್ರಿ ಹೊತ್ತು ಬರೋದು, ಜೋರಾಗಿ ಬಂದು ಫಾಸ್ಟಲ್ಲಿ ಬಂದು ಹಂಪ್ಸ್ಗಳ ಮೇಲೆ ಬಂದು ಬಿದ್ದು ನೇರವಾಗಿ ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ಥಳೀಯ ವೈದ್ಯಾಧಿಕಾರಿಯೊಬ್ಬರು ಇದನ್ನ ಪ್ರಶ್ನೆಗಳನ್ನು ಎತ್ತಿದ್ದಾರೆ.
ಟೂ ಡೇಸ್ ಅಷ್ಟೇ. ಎಷ್ಟು ಜನ ಬಿದ್ದಿದ್ದಾರೆ ಹೇಳಿ ಸರ್?
ಅಲ್ಲ, ನೀವು ಅವೆಲ್ಲ ಇಲ್ಲೇ ನಿಂತಿದ್ರಲ್ವಾ?
ಅದೇ ನಾನೇ ಸರ್, ಆ ವಿಡಿಯೋ ಮಾಡಿದೀನಿ ಸರ್.
ಎರಡು ಕಾರ್ ಎಗರುತ್ತಲ್ವಾ? ಹಿಂಗೆ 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 ಹೋಯ್ತು. ಓಯ್ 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 ಅಂತ ಕೂಗಿದ್ರು ಬೀಳ್ತಾ ಇಲ್ಲ, ನಿಲ್ಸ್ತಾ ಇಲ್ಲ. ಲಾರಿ ಹರ್ಸ್ಕೊಂಡು ಹೋಗ್ತಾ ಅಂದ್ರೆ ಲೆಕ್ಕ ಜನ ಹೆಂಗಿರ್ಬೇಕು ಅಂತ.
ಇಲ್ಲ, ತಗೊಂಡು ಹೋಗ್ತೀನಿ ಮತ್ತೆ. ನಾವು ಉಷಾ ನರ್ಸಿಂಗ್ ಹೋಮು ನವಲೆ ಸುತ್ತಮುತ್ತ ಎಷ್ಟೊಂದು ಕಡೆ ಎಲ್ಲ ದೊಡ್ಡ ದೊಡ್ಡ ಗುಂಡಿಗಳೆಲ್ಲ ಇತ್ತು. ಏನೋ ಒಂದಿಷ್ಟು ಪ್ಯಾಚ್ ಮಾಡಿದ್ದಾರೆ. ಅದ್ರ ಜೊತೆ ಹೊಸದಾಗಿ ಒಂದಿಷ್ಟು ಹಂಪ್ ಹಾಕಿದ್ದಾರೆ ಮೂರ್ನಾಲ್ಕು. ನವ್ಯಶ್ರೀ ಎದುರುಗಡೆ ಒಂದು ಹಂಪಿದೆ, ಎಷ್ಟು ದೊಡ್ಡ ಹಂಪಿದೆ. ಅಲ್ಲಿ ಕರೆಕ್ಟಾಗಿ ಬೆಳಕು ಇಲ್ಲ, ಆಮೇಲೆ ಅಲ್ಲಿ ಬಣ್ಣನೂ ಬಳ್ದಿಲ್ಲ.
ಹಾ ಹಾ this was needed.
ನನಗೆ ಗೊತ್ತಿರಂಗೆ mostly ನಿನ್ನೆ ಮೊನ್ನೆ ಹಂಪ್ ಹಾಕಿರ್ಬೋದು.
ನೋಡಿ ಅಲ್ಲಿ ಹೆಂಗಿದೆ, ಎಷ್ಟು ಜ- ನೋಡಿ ನೋಡಿ ಇವ್ರು ನೋಡಿ.
ಅಲ್ಲಿ ಲೋಕಲೈಟ್ಸ್ ಹೇಳೋ ಪ್ರಕಾರ ಆಲ್ರೆಡಿ ಏಳರಿಂದ ಹತ್ತು ಜನ ಬಿದ್ದು ಜೋರಾಗಿ ಪೆಟ್ಟು ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಯಾರು ಮುನ್ಸಿಪಾಲ್ಟಿಯವರಾಗಿರ್ಬೋದು, ಪೊಲೀಸ್ ಅವರಾಗಿರ್ಬೋದು, ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಈ ಹಂಪ್ ಹಾಕೋದು ಜೀವ ಉಳ್ಸಕ್ಕ ಅಥವಾ ಜೀವ ತೆಗಿಯಕ್ಕ ಅನ್ನೋದು ಗೊತ್ತಾಗ್ತಿಲ್ಲ. ಗಾಡ್ಸ್ ಗ್ರೇಸ್ ಇಷ್ಟೆಲ್ಲ ನನ್ ಮುಗ್ದಿದೆ. ನನ್ ಅಲ್ಲಿ ಕಾಲ್ ಪೆಟ್ ಮಾಡ್ಕೊಂಡು ಕೂತಾಗೇನೆ ಏಳರಿಂದ ಎಂಟು ಜನ ಜೋ.